ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ವಿಭಿನ್ನವಾಗಿರುವ ಒಂದು ವಿಡಿಯೋ ಒಂದಿಗೆ ಬಂದಿದ್ದೇನೆ. ನಿಮಗೆ ತಮ್ನೈಲ್ ಗೊತ್ತು ನೋಡಿದ್ರೇ ಗೊತ್ತಾಗ್ತಿರಬಹುದು, ಯೂಟ್ಯೂಬ್ ಕಂಪ್ಲೀಟ್ ಇನ್ಫಾರ್ಮೇಷನ್ ಅಂತ. ಎಷ್ಟೊಂದು ಜನಕ್ಕೆ ಎಷ್ಟೋ ರೀತಿ ಕ್ವೆಶನ್ಸ್ ಇದೆ, ಮನಸ್ಸಲ್ಲಿ ಗೊಂದಲಗಳಿದೆ. ಸೊ ಅದೆಲ್ಲನೂ ಕೂಡ ಇದು ಯಾವುದು, ನನಗೆ ಉತ್ತರಗಳು ಸಿಗ್ತಾ ಇದೆಯಾ ಇಲ್ವಾ ಅಂತ ಒಂದು ಹುಡ್ಕೋ ಹುಡುಕಾಟದಲ್ಲೇ ಇರ್ತೀವಿ. ಸೊ ಅದೆಲ್ಲ ಪ್ರಶ್ನೆಗಳಿಗೆ ನಾನಿವತ್ತು ಉತ್ತರ ಕೊಡಲಿಕ್ಕೆ ಆದಷ್ಟು ಪ್ರಯತ್ನವನ್ನು ಮಾಡ್ತೇನೆ. ನನ್ನ ಎಕ್ಸ್ಪೀರಿಯನ್ಸ್ ಏಳು ತಿಂಗಳಾಯಿತು ನಾನು ಯೂಟ್ಯೂಬ್ ಶುರು ಮಾಡಿ. ಸೊ ನಾನು ಕಲ್ತಂಥದ್ದು ಯೂಟ್ಯೂಬಲ್ಲಿ. ಸೊ ನನಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇವತ್ತು ಬಂದಿದ್ದೇನೆ. ಸೊ ತಡ ಮಾಡೋಲ್ಲ, ವಿಷಯಕ್ಕೆ ಡೈರೆಕ್ಟಾಗಿ ಬಂದ್ಬಿಡೋಣ. ಸೊ ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ನೀವು ನೋಡ್ತಾ ಇದ್ದೀರಿ, ಹೊಸ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಯಾಕಂದರೆ ಹೊಸದಾಗಿ ನೋಟಿಫಿಕೇಶನ್ಸ್ ಬರ್ತಾ ಹೋಗುತ್ತೆ. ಯಾವ ಯಾವ ಹೊಸ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡ್ತೀವೋ ಅದಷ್ಟು ಕೂಡ ನಿಮಗೆ ಮೊದಲಾಗಿ ಬರುವಂಥದ್ದು. ಸೊ ನಾನಿಲ್ಲಿ ಕೆನಡಾದಿಂದ ಮಾಡ್ತಾ ಇದ್ದೀನಿ ಅಂತ ಸುಮಾರು ಜನಕ್ಕೆ ಗೊತ್ತಿದೆ. ಕೆನಡಾದ ಸುತ್ತಮುತ್ತ ಯಾವ ಥರ ಪೂಜೆ ಪುನಸ್ಕಾರಗಳು ನಡೆಯುತ್ತೆ, ಇಲ್ಲಿ ವಾತಾವರಣಗಳು ಹೇಗಿರುತ್ತೆ, ಮತ್ತೆ ಜಾಗಗಳ ಬಗ್ಗೆ, ಮತ್ತೆ ಇಲ್ಲಿ ಇನ್ ಆ್ಯಂಡ್ ಅರೌಂಡ್ ಸಾಧಕರ ಪರಿಚಯನೂ ಕೂಡ ನಾನು ಮಾಡ್ತಾ ಇದ್ದೇನೆ. ಸೊ ಎಲ್ಲರೂ ನೀವು ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ನಿಮ್ಮ ಸಪೋರ್ಟ್ ಅತಿ ಮುಖ್ಯ. ಸೊ ಈಗ ವಿಷಯಕ್ಕೆ ಬಂದ್ಬಿಡೋಣ. ಸೊ ಯೂಟ್ಯೂಬ್ ಮಾಡಬೇಕಾದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನು ತಿಳ್ಕೊಂಡಿರ್ಬೇಕು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಲ ಕೆಲವು ಇನ್ಫಾರ್ಮೇಶನ್ ಮೇಯ್ನ್ ಆಗಿ ಇಂಪಾರ್ಟೆಂಟು. ಸೊ ಎಷ್ಟೋ ವಿಡಿಯೋಗಳನ್ನ ನಾವು ನೋಡ್ತಾ ಇರ್ತೀವಿ, ವ್ಯೂಸನ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಹೀಗೆ ಮಾಡಬಹುದು, ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋದಕ್ಕೆ ಈ ರಾತ್ರಿಲೇ ಇಷ್ಟು ಹಿಂಗೆಲ್ಲ ಸೆಟ್ಟಿಂಗ್ಸನ್ನ ಆನ್ ಮಾಡ್ಕೊಂಡ್ಬಿಟ್ರೆ ಸಬ್ಸ್ಕ್ರೈಬರ್ಸ್ ಆಗೋಗ್ಬಿಡ್ತಾರೆ, ವ್ಯೂಸನ್ನ ಈ ರೀತಿ ಸೆಟ್ಟಿಂಗ್ಸನ್ನ ಆನ್ ಮಾಡ್ಕೊಂಡ್ಬಿಟ್ರೆ ವ್ಯೂಸ್ ಬಂದ್ಬಿಡತ್ತೆ. ಸೊ ಇದೆಲ್ಲನೂ ಕೂಡ ಅವ್ರವ್ರ ಅಭಿಪ್ರಾಯಕ್ಕೆ ಮೇರೆಗೆ ಬಿಟ್ಟಿದ್ದು. ನಾನು ಅದ್ರ ಬಗ್ಗೆ ಯಾವ ರೀತಿಯ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ನಿಮ್ಗೆ ಹೇಳ್ತಾ ಹೋಗ್ತೇನೆ. ಯೂಟ್ಯೂಬ್ ಮಾಡಬೇಕಾದ್ರೆ ಒಂದಿಷ್ಟು ವಿಷಯಗಳನ್ನ ನಾವು ಗಮನಕ್ಕೆ ತಗೋಬೇಕು. ಯೂಟ್ಯೂಬು ಅದರದೇ ಆದ ಒಂದು ಗೈಡ್ಲೈನ್ಸ್ ಅನ್ನ ಕೊಟ್ಟಿದೆ. ಸೊ ಯೂಟ್ಯೂಬ್ ಮಾಡಬೇಕಾದ್ರೆ ಕೆಲವೊಂದು ಸೆಟ್ಟಿಂಗ್ಸ್ ಅನ್ನ ಮಾಡ್ಕೋಬೇಕು ಅಷ್ಟೇ. ಏನು, ನಿಮ್ಮ ಚಾನೆಲ್ನ ನೀವು ಓಪನ್ ಮಾಡ್ತೀರಾ ಅಲ್ವಾ, ಒಂದು ಚಾನೆಲ್ ಪೇಜ್ನ ಕ್ರಿಯೇಟ್ ಮಾಡ್ತೀರಾ, ಒಂದು ಹೆಸರನ್ನ ಕೊಡ್ತೀರಾ, ನಿಮ್ಮ ಚಾನೆಲ್ ಇಂಥದ್ ಚಾನೆಲ್ ಅಂತ ಹೇಳಿ ಒಂದು ಹೆಸರನ್ನ ಕೊಡ್ತೀರಾ, ಒಂದು ಲೋಗೋನ ಕ್ರಿಯೇಟ್ ಮಾಡ್ತೀರಾ, ಅಂದ್ರೆ ಪ್ರೊಫೈಲ್ ಅನ್ನ ಹಾಕ್ತಿರೋ ಅಥವಾ ಅದಕ್ಕೊಂದು ಲೋಗೋನ ಒಂದು ಕ್ರಿಯೇಟ್ ಮಾಡ್ತೀರಾ, ಒಂದು ಬ್ಯಾನರ್ ಅಂತ ಇರುತ್ತೆ ಅದನ್ನ ಕ್ರಿಯೇಟ್ ಮಾಡ್ತೀರಾ. ಸೊ ಯಾಕೆ ಇದೆಲ್ಲ ಮಾಡ್ತೀವಿ ಅಂತಂತ ಹೇಳಿದ್ರೆ, ಆ ಜನರನ್ನ ಜನರಿಗೆ ಬೇಗ ನಮ್ಮ ಚಾನೆಲ್ ಬಗ್ಗೆ ಗುರ್ತಾಗ್ಲಿಕ್ಕೆ ಇದೊಂದು ಸಂಕೇತ ಅಂತ ಹೇಳಬಹುದು. ನಮ್ಮನ್ನ ನಾವು ಗುರುತಿಸ್ಕೊಳ್ಳಿಕ್ಕೆ ನಮಗೊಂದು ಹೆಸರು ಇರ್ಬೇಕು, ನಾವೇನ್ ಮಾಡ್ತಾ ಇದೀವಿ ಅನ್ನೋದು ಪರ್ಸನಲ್ ಇನ್ಫಾರ್ಮೇಶನ್, ಬೇಸಿಕ್ ಇನ್ಫಾರ್ಮೇಶನ್ ಇರ್ಬೇಕಲ್ವಾ ನಮ್ಮನ್ನ ಯಾರಾದ್ರೂ ಐಡೆಂಟಿಫೈ ಮಾಡ್ಬೇಕಾದ್ರೆ. ಹಾಗ ಅದೇ ರೀತಿನಲ್ಲೇ ನಮ್ಮ ಚಾನೆಲ್ನ ಐಡೆಂಟಿಫಿ ಐಡೆಂಟಿಫಿಕೇಶನ್ ಮಾಡ್ಬೇಕು ಅಂತಂದ್ರೆ ಒಂದು ಬ್ಯಾನರು ಲೋಗೋ ಇರ್ಬೇಕು ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಇಲ್ಲ. ಚಾನೆಲ್ ಸೆಟ್ಟಿಂಗ್ಸ್ ಏನೇ ನಿಮ್ ವೆರಿ ಬೇಸಿಕ್ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಂಡ್ರೆ ಸಾಕು.
ನಾವು ತುಂಬಾ ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಅಂತೂ ಖಂಡಿತ ಇಲ್ಲ. ಬೇಸಿಕ್ ಸೆಟ್ಟಿಂಗ್ಸ್ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬರಿಬೇಕು. ನಮ್ಮ ಚಾನಲ್ ಏನ್ ಮಾಡ್ತಿದೀವಿ, ನಾವ್ ಯಾವ ತರ ವಿಡಿಯೋಗಳನ್ನ ಹಾಕ್ತಾ ಇದೀವಿ, ಎಲ್ಲಿಂದ ಮಾಡ್ತಾ ಇದೀವಿ, ಯಾವ ಯಾವ ರೀತಿ ವಿಡಿಯೋಗಳು, ನಮ್ಮ ಉದ್ದೇಶ ಏನು, ಆ ಮತ್ತೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಸೊ ಅಂಡ್ ಸೊ ಇಮೇಲು, ಫೇಸ್ಬುಕ್ ಅಲ್ಲಿ ಇರ್ತೀವೋ ಅಥವಾ ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತೀವಿ ಅಂತ ಹೇಳಿ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ನಿಮಗೆ ಹೆಂಗ್ ಅನ್ಸುತ್ತೋ ಅಷ್ಟು ಕೊಡಬಹುದು. ನೀವು ಇಂಗ್ಲಿಷ್ ಮತ್ತೆ ಕನ್ನಡ ಯಾವ ಲ್ಯಾಂಗ್ವೇಜ್ ನೀವು ಪ್ರಿಫರ್ ಮಾಡ್ತೀರೋ ಅದ್ರಲ್ಲಿ ಕೊಡಬಹುದು. ನಾನಂತೂ ಕನ್ನಡದಲ್ಲೇನೆ ಆಕ್ಚುಲಿ ಪ್ರಿಫರ್ ಮಾಡೋದು, ಸೊ ಕನ್ನಡದಲ್ಲೇ ನಾನು ಬರ್ದಿರೋದು. So description important. Second thing ಬಂದು ನಿಮ್ಮ ನೀವು ಕೀವರ್ಡ್ಸ್ನ ಹಾಕಬೇಕು. ಸೊ ಕೀವರ್ಡ್ಸ್ ಹಾಕೋದ್ರಿಂದ ನಿಮ್ಮ ವಿಡಿಯೋಸು ಜಾಸ್ತಿ ಆಡಿಯನ್ಸ್ಗೆ ರೀಚ್ ಆಗತ್ತೆ. ಸೊ ಯೂಟ್ಯೂಬಿಗೆ ಗೊತ್ತಾಗತ್ತೆ, ಸೊ ಇಂಥದ್ದೇ ಇವ್ರ ಮೋಟಿವ್ ಇದೆ ಅಂತಂತ, ಈ ಉದ್ದೇಶ ಇಟ್ಕೊಂಡೇ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಕುಕ್ಕಿಂಗ್ ಇದ್ರೆ cooking related, art and craft ಇದ್ರೆ art and craft related, travel ಇದ್ರೆ ಟ್ರಾವೆಲ್ ರಿಲೇಟೆಡ್, ಆ ಕೀವರ್ಡ್ಸ್ ಅನ್ನ ಟ್ರಾವೆಲ್ ವಿಡಿಯೋ ಮಾಡ್ತಾ ಇದ್ದೀನಿ, ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ, ಈ ತರ ಕೀವರ್ಡ್ಸ್ ನ ಹಾಕ್ಬಿಟ್ಟು ಕ್ಯಾಟಗರಿನ ಸೆಲೆಕ್ಟ್ ಮಾಡಬೇಕು. ಯಾವ ತರ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕ್ಯಾಟಗರಿ ಸೆಲೆಕ್ಟ್ ಮಾಡಿಬಿಟ್ಟು ಸೇವ್ ಮಾಡಿಬಿಟ್ರೆ ನಿಮ್ಮ ಕ್ರೋಮ್ ಬ್ರೌಸರ್ ಅಲ್ಲಿ ಡೆಸ್ಕ್ಟಾಪ್ ಮೋಡಲ್ಲಿ ಹೋಗಿ ಇದಿಷ್ಟನ್ನ ಮಾಡಿಬಿಟ್ಟು ಸೇವ್ ಮಾಡಿಬಿಟ್ಟು ಕಂಟ್ರಿ ಯಾವ ದೇಶದಲ್ಲಿದ್ದೀರಿ, ಯಾವ ಕರೆನ್ಸಿ, ಇಷ್ಟನ್ನ ಸೆಲೆಕ್ಟ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಸಾಕು. ಇನ್ ಯಾವ ಸೆಟ್ಟಿಂಗ್ಸ್ನ ಅವಶ್ಯಕತೆ ಇರೋದಿಲ್ಲ. ಸೊ ಇದಿಷ್ಟು ಮೇನ್ ಆಗಿ ಸೆಟ್ಟಿಂಗ್ಸ್ ಮಾಡ್ಕೋಬೇಕು ಯಾವುದೇ ಒಂದು ಚಾನೆಲ್ನ ಓಪನ್ ಮಾಡಿರೋರು. ಸೊ ಈಗಾಗಲೇ ಮಾಡಿರೋರಿಗೆ ಇದು ಚೆನ್ನಾಗಿ ಅರಿವಿರುತ್ತೆ. ಸೊ ಇದು ಸೆಟ್ಟಿಂಗ್ಸ್ ಬಗ್ಗೆ ಆದ್ರೆ ನೆಕ್ಸ್ಟ್ ಸಬ್ಸ್ಕ್ರೈಬರ್ಸ್ ಬಗ್ಗೆ ಬರೋಣ. ಸಬ್ಸ್ಕ್ರೈಬರ್ಸ್ ಬಗ್ಗೆನೂ ಕೂಡ ನಾವು ಎಷ್ಟೊಂದು ವಿಡಿಯೋಗಳು ನೋಡಿರ್ತೀವಿ. ಆ ಸಬ್ಸ್ಕ್ರೈಬರ್ಸ್ ಹೇಗೆ ಬೇಗ ಮಾಡ್ಕೊಳ್ಳೋದು, ಆ ಹೀಗೆ ಮಾಡ್ಕೊಂಡ್ರೆ ಆಗ್ತಾರೆ ಬೇಗ, ಆ ನೀವು ಲೈವ್ ಸ್ಟ್ರೀಮ್ ಅಲ್ಲಿ ಹೋದ್ರೆ ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಆ ನೀವು ಶಾರ್ಟ್ಸ್ ಅನ್ನ ಬೇಗ ಹಾಕಿದ್ರೆ, ಶಾರ್ಟ್ಸ್ ಜಾಸ್ತಿ ಹಾಕಿದ್ರೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ. ಅದು ಅವರವರ ವ್ಯೂಸ್ಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ನನ್ಗೇನು ಕ್ವೆಶನ್ಸ್ ಮಾಡಕ್ ಹೋಗಲ್ಲ, because ಅದು ಡಿಬೇಟ್ ಆಗೋಗ್ತಾ ಹೋಗ್ಬಿಡುತ್ತೆ. ಸೊ ನನ್ನ ಪ್ರಕಾರ ಸಬ್ಸ್ಕ್ರೈಬರ್ಸ್ ಹಾಕ್ಬೇಕು ಅಂತಂತಂದ್ರೆ ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ಬೇಕು. ಸೊ ವಿಡಿಯೋಸು ಕಂಟೆಂಟ್ ವಿಭಿನ್ನವಾಗಿರುವಂತಹ ಯುನೀಕ್ ವಿಡಿಯೋಸು, ಏನೋ ಒಂದು ಇದೆ ಕಲ್ತ್ಕೊಳ್ಳೋದು, ಏನೋ ಒಂದು ಮಾಹಿತಿ ಇದೆ ಅನ್ನೋ ವಿಡಿಯೋಸ್ನ ನಾವು ಹಾಕಿದಷ್ಟು ಕೂಡ ಜನರು ಆ ವಿಡಿಯೋಸ್ನ ನೋಡಿದ ತಕ್ಷಣ ಓ ಇವರು ಇನ್ ಹೆಚ್ಚು ವಿಡಿಯೋಗಳು ಹಾಕಿದ್ದಾರೆ, ಇನ್ಯಾವ ತರ ವಿಡಿಯೋಗಳು ಹಾಕಿದ್ದಾರೆ ಅಂತ ಹೇಳಿ ಅವರಿಗೆ ಒಂದು ಆ ಉತ್ತೇಜನ ಸಿಗತ್ತೆ, ಮತ್ತೆ ಅವರು ಸಬ್ಸ್ಕ್ರೈಬ್ ಆಗ್ತಾ ಹೋಗ್ತಾರೆ. ಕೆಲವೊಂದ್ಸತಿ ಶಾರ್ಟ್ಸ್ ಅಲ್ಲೂ ಆಗ್ತಾ ಹೋಗ್ತಾರೆ. ಸೊ ನೀವು ನಿಮ್ಮ ಅನಿಸಿಕೆಗೆ ಬಿಟ್ಟಿದ್ದದು, ನೀವು ಯಾವ್ದನ್ನ ಮಾಡ್ತೀರಾ ನೀವು ಆಯ್ಕೆ ಮಾಡ್ಕೊಳ್ಳಿ. ಜೊತೆಗೆ ಸಬ್ಸ್ಕ್ರೈಬರ್ಸ್ ಅಂತ ಬಂದಾಗ ಸಬ್ ಫಾರ್ ಸಬ್ ಅಂತ ಒಂದು ಕಾನ್ಸೆಪ್ಟ್ ನಡೀತಾ ಇದೆ. ಅಂದ್ರೆ ನೀವು ಸಬ್ಸ್ಕ್ರೈಬ್ ಆಗು, ನಾನು ಸಬ್ಸ್ಕ್ರೈಬ್ ಆಗ್ತೀನಿ. ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನನಗಂತೂ ಗೊತ್ತಾಗಲ್ಲ, because sub sub for sub ಅಂತೂ ಖಂಡಿತ ಆಗಲ್ಲ. ಯಾಕಂದ್ರೆ ನಾವು ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ ಅಲ್ಲಿ ನಾವು ಓಪನ್ ಮಾಡಿದಾಗ ಅನಾಲಿಟಿಕ್ಸ್ನ ತೋರಿಸುತ್ತಲ್ವಾ, ರಿಟರ್ನಿಂಗ್ ವ್ಯೂವರ್ಸ್ ಅಂತ ಬಂದಾಗ ನಮ್ಗೆ ಸಬ್ ಫಾರ್ ಸಬ್ ನಾವೇನು ಮಾಡ್ಕೊಂಡಿರ್ತೀವಲ್ಲ, ನೀನು ಆಗು ನಾನು ಆಗು ಅಂತಂತ ಹೇಳಿ, ಸೊ ಅವರು ಬಂದೇ ಇರೋದಿಲ್ಲ. ಅವತ್ತು ಒಂದೇ ದಿನ ಡೇ ಒನ್ ನಾವು ಸಬ್ ಆಗಿರೋದು ಬಿಟ್ರೆ ಆಮೇಲೆ ಅವರು ಪತ್ತೆ ಇರಲ್ಲ, ನಾವು ಹೋಗಿರಲ್ಲ. ಈ ತರ ಆದಾಗ ಅದು ಡಮ್ಮಿ ಸಬ್ಸ್ಕ್ರೈಬರೇ ಆಗತ್ತೆ. ಸೊ ಎಲ್ಲಿ ಅದು ವರ್ಕ್ ಆಗತ್ತೆ? ಸೊ ಸಬ್ ಫಾರ್ ಸಬ್ನ ಬಿಟ್ಬಿಟ್ಟು ಆದಷ್ಟು ಒಳ್ಳೆ ಕಂಟೆಂಟನ್ನು ಕೊಟ್ಕೊಂಡು ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡ್ತಿರೋ, ಕನ್ಸಿಸ್ಟೆನ್ಸಿ ಅಂತ ಹೇಳ್ತಾರೆ ಎಲ್ಲ ಟೆಕ್ಕಿ ಪರ್ಸನ್ಸು ಕೂಡ ಹೇಳೋದು ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟು ಅಂತ ಹೇಳಿ. ಕನ್ಸಿಸ್ಟೆನ್ಸಿ ಅಂದ್ರೆ ಏನು? ವೆರಿ ಸಿಂಪಲ್ ಟರ್ಮ್ಸ್ ಅಲ್ಲಿ ಹೇಳ್ಬೇಕಾದ್ರೆ, ಟೀಚರ್ ಪಾಠ ಮಾಡ್ತಿರ್ತಾರಲ್ಲ, ಟೀಚರ್ ಕ್ಲಾಸಲ್ಲಿ ಮಾಡಿದಾಗ ಅಟೆಂಡೆನ್ಸ್ ಹಾಕ್ತಾರಲ್ವಾ, ನಾನು ಬಂದಿದ್ದೀನಿ ಪ್ರೆಸೆಂಟ್ ಅಂತ ಹೇಳ್ಬೇಕಲ್ವಾ ಒಬ್ಬ ಸ್ಟೂಡೆಂಟು. ಸೊ ಆ ಪ್ರೆಸೆಂಟ್ ಅಂತ ಹೇಳ್ದಾಗ್ಲೇನೆ ತಾನೇ ಆ ಟೀಚರ್ಗೆ ಗೊತ್ತಾಗೋದು, ಓ ಈ ಸ್ಟೂಡೆಂಟು ಬರ್ತಾ ಇದ್ದಾನೆ ಕ್ಲಾಸ್ಗೆ, ಅವರು ನೋಡಿ ಅವ್ರು ಬಂದು ಅವ್ರ ಪರ್ಫಾರ್ಮೆನ್ಸ್ ನೋಡೇನೆ ತಾನೇ ಗೊತ್ತಾಗೋದು. ಸೊ ಅದೇ ರೀತಿ ನಾವು ಪ್ರತಿ ಒಂದು ವಿಡಿಯೋಸು ಕೂಡ ನಾವು ಏನು ವೀಕ್ಲಿ ಮೂರ್ ವಿಡಿಯೋ ಹಾಕ್ತಿವೋ, ನಾಲ್ಕು ವಿಡಿಯೋ ಹಾಕ್ತಿವೋ, ಅಥವಾ ರೆಗ್ಯುಲರ್ ಆಗಿ ವಿಡಿಯೋಗಳು ಹಾಕ್ತಿವೋ, ಸೊ ಆ ಯಾವ ವಾಡಿಕೆಯನ್ನ ಯಾವ ಪ್ರೊಸೀಜರ್ನ ನಾವು ಫಾಲೋ ಮಾಡ್ತಿದೀವಿ ಅದನ್ನ ಮಾಡ್ತಾ ಹೋದ್ರೆ ಯೂಟ್ಯೂಬ್ ಖಂಡಿತ ನಮ್ಮನ್ ನಮ್ಮ ಬಗ್ಗೆ ಒಳ್ಳೆ ಇಂಪ್ರೆಷನ್ ಇಟ್ಕೊಂಡಿರುತ್ತೆ, ಒಳ್ಳೆ ವಿಡಿಯೋಗೂ ಕೂಡ ಇಂಪ್ರೆಷನ್ಸ್ನ ಕೊಡಿಸ್ತಾ ಹೋಗ್ತಾ ಹೋಗತ್ತೆ ಅದು. ಸೊ ಪಬ್ಲಿಷ್ ಮಾಡ್ತಾ ವಿಡಿಯೋಗಳು ಪ್ರಮೋಟ್ ಮಾಡ್ತಾ ಹೋಗುತ್ತೆ. ಯೂಟ್ಯೂಬಿಗೆ ಮೇನ್ ಆಗಿ ಬೇಕಾಗಿರೋದು ನಾವು ಎಷ್ಟು ರೆಗ್ಯುಲರ್ ಆಗಿ ವಿಡಿಯೋಸ್ನ ಹಾಕ್ತೀವಿ, ಎಷ್ಟು ರೆಗ್ಯುಲರ್ ಆಗಿ ಯೂಟ್ಯೂಬಲ್ಲಿ ಕೆಲಸವನ್ನ ಮಾಡ್ತೀವಿ, ಎಷ್ಟು ಇಂಟ್ರೆಸ್ಟನ್ನ ತೋರಿಸ್ತೀವಿ ಅನ್ನೋದು ಬಹುಮುಖ್ಯ ಆಗತ್ತೆ. ಸೊ ಇದಿಷ್ಟು ಸಬ್ಸ್ಕ್ರೈಬರ್ಸ್ಗೆ ರಿಲೇಟೆಡ್ ಆಗಿರುವಂಥದ್ದು. ಆಮೇಲೆ ಇನ್ನೊಂದು ಕೆಲವೊಂದು ಸಬ್ಸ್ಕ್ರೈಬ್ ಆಗಿದ್ದೀನಿ ರಿಟರ್ನ್ ಮಾಡಿ, ಆ ಒಂದಿಷ್ಟು ನಂಬರ್ನ ಕೊಡೋದು, ಫೈವ್ ಟ್ವೆಂಟಿ ನೈನ್ ಅಂತ ಹೇಳ್ಬಿಟ್ಟು ಗಿಫ್ಟ್ ಬಾಕ್ಸ್ ಹಾಕೋದು, ಇದು ತುಂಬಾನೇ ಆ ತಲೆನೋವಿನ ಒಂದು ಸಂಗತಿ ಇದು. ಯಾಕಂತಂದ್ರೆ ಎಲ್ಲ ವಿಡಿಯೋಸ್ ಎಲ್ಲ ಕಮೆಂಟ್ಸ್ ಅಲ್ಲೂ ನೋಡೋದು ನಾನಾಗಿದ್ದೀನಿ ನೀವು ರಿಟರ್ನ್ ಮಾಡಿ. ಆ ಯಾಕೆ ಇದಾಗತ್ತೆ ಅಂತಂದ್ರೆ ಆ ಮೇನ್ ಪ್ರಾಬ್ಲಮ್ ಆಗೋದು ಯಾರು ಯೂಟ್ಯೂಬರ್ಸು ಕನೆಕ್ಟ್ ಆಗ್ತಾರಲ್ಲ ಅವರಿಗೆ ಅವ್ರು ಕೆಲವರು ರಿಟರ್ನ್ ಮಾಡೋದೇ ಇಲ್ಲ. ಸೊ ಆವಾಗ ಆ ಪ್ರೆಷರಿಗೆ ಈ ತರ ಕಮೆಂಟ್ಸ್ಗಳು ಬರ್ತಾ ಹೋಗುತ್ತೆ. ಬಟ್ ಅದು ಒಳ್ಳೇದು ಅಲ್ಲ, ಯಾಕಂದ್ರೆ ಯೂಟ್ಯೂಬು ಫಾಲೋಅಪ್ ಮಾಡ್ತಾನೆ ಇರುತ್ತೆ. ಅನಾಲಿಟಿಕ್ಸ್ ಯೂಟ್ಯೂಬ್ ಅನಾಲಿ ಯೂಟ್ಯೂಬಲ್ಲಿ ರೆಗ್ಯುಲರ್ ಆಗಿ ಕ್ರಾಸ್ ಚೆಕ್ ನಡೀತಾನೆ ಇರುತ್ತೆ. ಸೊ ಅವಾಗ ಸ್ಕ್ಯಾಮ್ ಅಂತ ಹೇಳಿ ನಾವು ಅವ್ರೇನಾದ್ರೂ ಯೂಟ್ಯೂಬರ್ ಕನ್ಸಿಡರ್ ಮಾಡಿದಾಗ ಸೊ ಚಾನಲ್ಲು ನಿಮಗೆ ಗೊತ್ತಿದೆ ಅಲ್ವಾ, ಡಿಮಾನಿಟೈಸ್ ಆಗ್ಬಿಡತ್ತೆ. ಸೊ ಇಷ್ಟೆಲ್ಲ ಬೇಕಾಗಲ್ಲ. ಸೊ ಆದಷ್ಟು ಕೂಡ ವಿಡಿಯೋಗೆ ರಿಲೇಟೆಡ್ ಕಮೆಂಟ್ಸನ್ನು ನಾವು ಹಾಕಬೇಕು. ಸೊ ವಿಡಿಯೋದಲ್ಲಿ ಏನೇ ವಿಡಿಯೋ ಮಾಡ್ತಿದ್ರೆ ಕೆಲವೊಂದು ಕೆಲವೊಬ್ರು ನನಗೆ ಇನ್ಫಾರ್ಮೇಶನ್ ಹೇಳೋದು, ಕೆಲವರು ನನ್ನ ವಿಡಿಯೋ ಸ್ಯಾಡ್ ಮೋಡಲ್ಲಿ ನಾನು ವಿಡಿಯೋ ಮಾಡಿರ್ತೀನಿ, ಏನೋ ಒಂದು ನೋವಿನ ಸಂಗತಿಯನ್ನ ನಾನು ಹಂಚ್ಕೊಂಡಿರ್ತೀನಿ, ಅದಕ್ಕೂ ಕೂಡ ವೆರಿ ನೈಸ್ ವಿಡಿಯೋ ಅಂತ ಹೇಳಿ ಕಮೆಂಟ್ ಹಾಕ್ತಾರೆ ಅಂತ. ಯಾಕೆ ಈ ತರ? ಸೊ ನಾವ್ ಯಾವಾಗ ಗಮನ ಕೊಟ್ಟು ಒಂದು ಟೈಮನ್ನ ಕೊಟ್ಟು ನಾವು ಸಮಯನ ಕೊಟ್ಟು ವಿಡಿಯೋನ ನೋಡ್ಲಿಲ್ಲ ಅಂತಂದ್ರೆ ಇದೇ ರೀತಿ ಅಪಾರ್ಥ ಆಗೋದು. ಸೊ ಅದಕ್ಕೆ ನಾವು ವಿಡಿಯೋ ಏನ್ ಮಾಡಿದ್ದಾರೆ ಅದನ್ನ ಗಮನ ಇಟ್ಟು ನೋಡ್ಬೇಕು, ಪೂರ್ತಿಯಾಗಿ ನೋಡ್ಬೇಕು, ಒಂದು ಲೈಕ್ ಕೊಡ್ಬೇಕು, ಅವ್ರಿಗೊಂದು ಒಳ್ಳೆ ಕಮೆಂಟ್ ಅನ್ನ ಹಾಕ್ಬೇಕು. ಈ ತರ ಮಾಡಿದ್ರೆ ಸಬ್ಸ್ಕ್ರೈಬರ್ಸು ಖಂಡಿತ ಉಳ್ಕೋತಾರೆ, ಜೊತೆಗೆ ಹೆಚ್ಚಾಗಿ ಸಬ್ಸ್ಕ್ರೈಬರ್ಸ್, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸು ಉಳ್ಕೋತಾರೆ, ಯುನೀಕ್ ಸಬ್ಸ್ಕ್ರೈಬರ್ಸು ಕೂಡ ಬರ್ತಾ ಹೋಗ್ತಾರೆ. ಸೊ ಇದಿಷ್ಟನ್ನ ನೀವು ಗಮನದಲ್ಲಿ, ಸಬ್ಸ್ಕ್ರೈಬರ್ಸ್ ವಿಷಯದಲ್ಲಿ ಗಮನದಲ್ಲಿ ತಗೋಬೇಕಾಗಿರುವಂಥದ್ದು. ವ್ಯೂಸ್ ಕಡೆ ಬರ್ತೀನಿ. ಸೊ ವ್ಯೂಸ್ ಕಡೆ ಬಂದಾಗ್ಲಂತೂ ಯು ಎಲ್ಲರಿಗೂ ಒಂದು ಆಸೆ ಇರತ್ತೆ, ಯಾವಾಗ ನನ್ನ ವಿಡಿಯೋ ವೈರಲ್ ಆಗುತ್ತೆ, ಯಾವಾಗ ನನ್ನ ವಿಡಿಯೋ ವ್ಯೂಸನ್ನ ಇನ್ಕ್ರೀಸ್ ಮಾಡುತ್ತೆ, ಸೊ ನನ್ನ ವಿಡಿಯೋದಲ್ಲಿ ಯಾವಾಗ ವ್ಯೂಸ್ ಜಾಸ್ತಿ ಆಗುತ್ತೆ, ಈ ಸೆಟ್ಟಿಂಗ್ಸ್ ಮಾಡ್ಕೋಬೇಕಾ, ಇದನ್ನ ರಿಫ್ರೆಶ್ ಮಾಡ್ಬೇಕಾ, ಅದನ್ನ ಮಾಡ್ಬೇಕಾ, ಏನು ಬೇಡ ರೀ. ಸೊ ನೀವೇನ್ ಮಾಡ್ಬೇಕು, ಒಳ್ಳೆ ವಿಡಿಯೋ ಮಾಡಿ, ಒಳ್ಳೆ ತಮ್ನೇಲ್ ಹಾಕಿ. ಎಷ್ಟೋ ಜನ ತಮ್ ಟೈಟಲ್ಲೇ ಬರ್ದಿರಲ್ಲ. ಸೊ ಟೈಟಲ್ ಅಂದ್ರೆ ಏನು, ವಿಡಿಯೋ ಏನ್ ಮಾಡ್ತಾ ಇದ್ದೀವಿ. ಈಗ ನಾನು ಈಗ ಯೂಟ್ಯೂಬ್ದು ಮಾಡ್ತಾ ಇದ್ದೀನಿ ಅಂದ್ರೆ ಯೂಟ್ಯೂಬ್ ಕಂಪ್ಲೀಟ್ ಇನ್ಫಾರ್ಮೇಶನ್ ಅಂತ ಒಂದು ಟೈಟಲ್ ಹಾಕ್ತೀನಿ. ಸೊ ಅದನ್ನ ಅದನ್ನ ಅಷ್ಟು ಹಾಕಿದ್ರೆ ಸಾಕು. ಸೊ ಅದೆಷ್ಟು ಇಂಪಾರ್ಟೆಂಟು. ಜೊತೆಗೆ ನಾವು ವಿಡಿಯೋನ ಅಪ್ಲೋಡ್ ಮಾಡಕ್ ಮುಂಚೆ ಆಲ್ಟರ್ಡ್ ಕಂಟೆಂಟಾ, ಅಂದ್ರೆ ಎ ಐನ ಯೂಸ್ ಮಾಡಿದೀವಾ ಇಲ್ವಾ, ಎರಡನೇದು ಮಕ್ಕಳಿಗೆ ಇದು ಸಂಬಂಧಪಟ್ಟಿದೆಯಾ ಇಲ್ವಾ ಇದು, ಮತ್ತು ಮೂರನೇದು ಟ್ಯಾಗ್ಸ್ ಹಾಕಬೇಕು, ಟ್ಯಾಗ್ಸ್ ಹಾಕಬೇಕು. ಟ್ಯಾಗ್ಸ್ ಅಂತಂದ್ರೆ ಈ ವಿಡಿಯೋ ಯಾವ್ದ್ಯಾವ್ದಕ್ಕೆ ಸಂಬಂಧಪಟ್ಟಿರುವಂತದ್ದು ಅಂತಂತ ಹಾಕಬೇಕು. ಜೊತೆಗೆ ಡಿಸ್ಕ್ರಿಪ್ಷನ್ ಆಸ್ ಯೂಶುವಲ್ ವಿಡಿಯೋಗೆ ಸಂಬಂಧಪಟ್ಟಾಗೆ ಕೆಲವೊಂದು ಒಂದು ಸ್ವಲ್ಪ ಬರೆದ್ರೆ ಸಾಕು. ಟೈಟಲ್ ಅನ್ನ ಹಾಕ್ ಆ ಟೈಟಲ್ ನೀವೇನ್ ಹಾಕಿರ್ತೀರಲ್ಲ ಅದನ್ನ ಕಾಪಿ ಮಾಡಿಬಿಟ್ಟು ಕೆಳಗಡೆ ಈ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನೇನ್ ಮಾಹಿತಿ ಹೇಳ್ತಿದ್ದೀರಿ, ಇದು ಯಾವ ರೀತಿ ಒಳ್ಳೇದಾಗತ್ತೆ, ಯಾವ ರೀತಿ ಇನ್ಫಾರ್ಮೇಶನ್ ಸಿಗತ್ತೆ ಜನಗಳಿಗೆ ಅಂತ ಹೇಳಿ ಒಂದಿಷ್ಟು ನಿಮಗೆ ಗೊತ್ತಿರುವಂಥದ್ದನ್ನ ಬರೆದ್ರೆ ಇಷ್ಟು ಸಾಕು. ಸೊ ಅದು ಬಿಟ್ಟು ಇನ್ನೇನು ಬೇಕಾಗಲ್ಲ. ಸೊ ಇದಿಷ್ಟು ಕೂಡ ಮಾಡೋದು ಚೆಕಿಂಗ್ ಆಗ್ ಆಗೋ ತನಕನೂ ವಿಡಿಯೋ ಅನ್ಲಿಸ್ಟೆಡ್ ಅಲ್ಲೇ ಇರಬೇಕು. ಯಾಕೆ ಅನ್ಲಿಸ್ಟೆಡ್ ಅಲ್ಲಿ ಇರಬೇಕು ವಿಡಿಯೋ ಅಂತಂದ್ರೆ ಅದು ಕಾಪಿರೈಟ್ಸ್ ಬಂದ್ಬಿಡತ್ತೆ. ನೀವು ಸಡನ್ ಆಗಿ ಅಪ್ಲೋಡ್ ಮಾಡ್ಬಿಟ್ಟು ಚೆಕಿಂಗು ಆಗ್ತಾ ಇರತ್ತೆ, ಪ್ರಾಸೆಸಿಂಗು ಆಗ್ತಾ ಇರತ್ತೆ, ಅಪ್ಲೋಡ್ ಅಂತ ಕೊಟ್ಬಿಟ್ರೆ ಏನಾದ್ರೂ ಮ್ಯೂಸಿಕ್ ಉಪಯೋಗಿಸಿರ್ತೀರಿ, ಅಥವಾ ಇನ್ಯಾರಾದ್ರೂ ಮನೇಲಿ ಮಕ್ಳಿದ್ರೆ ಮಕ್ಳು ಮಾತಾಡ್ತಿರ್ತಾರೆ, ಅಳ್ತಾ ಇರೋದು, ಅಥವಾ ಇನ್ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಆಗ್ತಿದ್ರು ಕೂಡ ಅದು ಕ್ಯಾಚ್ ಆಗಿ ಅದು ಕಾಪಿರೈಟ್ ಸ್ಟ್ರೈಕು ಅಥವಾ ಏನೋ ಒಂದು ಪ್ರಾಬ್ಲಮ್ ಆದ್ರೆ ಸೊ ಅವಾಗ ನೀವೇನ್ ಮಾಡ್ತೀರಿ, ಅದನ್ನ ಮತ್ತೆ ಡಿಲೀಟ್ ಮಾಡ್ತೀರಿ, ಅದನ್ನ ಎರೇಸ್ ಮಾಡೋದಕ್ಕೆ ಒದ್ದಾಡ್ತೀರಿ. ಇದೆಲ್ಲ ಆಗೋದೇ ಬೇಡ. ಸೊ ಅನ್ಲಿಸ್ಟೆಡ್ ಇಟ್ಬಿಟ್ಟು ಇದೆಲ್ಲ ಪ್ರಾಸೆಸಿಂಗ್ ಆದ್ಮೇಲೆ ಓಕೆ ನನ್ನ ರಿಸ್ಟ್ರಿಕ್ಷನ್ಸ್ ನನ್ನಂತ ಬಂದಾಗ ಪಬ್ಲಿಕ್ ಅಂತ ಕೊಟ್ಬಿಡಿ. ಸೊ ಇದಿಷ್ಟು ಕೂಡ ವ್ಯೂಸ್ಗೆ ಸಂಬಂಧಪಟ್ಟ ಹಾಗೆ ಒಳ್ಳೆ ವಿಡಿಯೋ ಹಾಕಿದ್ರೆ, ಒಟ್ಟಾರೆ ಒಳ್ಳೆ ವಿಡಿಯೋ ಹಾಕಿದ್ರೆ ಒಳ್ಳೆ ವ್ಯೂಸ್ ಖಂಡಿತ ಬರುತ್ತೆ. ಸೊ ವಿಡಿಯೋ ಮೇಲೆ ನಮ್ಗೆ ವ್ಯೂಸ್ ಡಿಪೆಂಡ್ ಆಗಿರುತ್ತೆ. ಸೊ ಯಾರು ವಿಡಿಯೋನ ನೋಡ್ತಾರೋ ಅವರು ಕಂಪ್ಲೀಟ್ ಆಗಿ ನೋಡ್ಬೇಕು. ಕಂಪ್ಲೀಟ್ ಆಗಿ ನೋಡ್ಲಿಲ್ಲ, ಅರ್ಧಂಬರ್ಧ ಈಗ ಒಂದು ನಿಮಿಷದ ವಿಡಿಯೋನ ಮೂವತ್ತು ಸೆಕೆಂಡ್ ಅಷ್ಟೇ ನೋಡ್ತಾರೆ. ಸೊ ಅದು ಯಾವ ರೀತಿ ಕೌಂಟ್ ಆಗುತ್ತೆ ವ್ಯೂ, ಹಿಂಗೇನೆ ಕೌಂಟ್ ಆಗಲ್ಲ. ಸೊ ಯಾವುದೇ ವ್ಯೂ ಆಗಬೇಕು ಅಂತಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ಶುರುವಿಂದ ಕಂಪ್ಲೀಟ್ ಆಗಿ ನಿಮ್ಗೆ ಅದು ಕೆಲಸ ಮಾಡ್ತಿದ್ದೀರೋ ಅಥವಾ ಇನ್ಯಾವುದೇ ಒಂದು ಎಮರ್ಜೆನ್ಸಿ ವರ್ಕಲ್ಲಿ ಇದ್ದೀರೋ, ಆವಾಗ ನೀವೇನ್ ಮಾಡಿ, ಸ್ವಲ್ಪ ಕೇಳಕ್ಕಾಗ್ಲಿಲ್ಲ ಅಂದ್ರೆ ಆ ವಿಡಿಯೋನ ಆನ್ ಮಾಡಿದ್ಮೇಲೆ ಪೂರ್ತಿಯಾಗಿ ರನ್ ಮಾಡಿ. ರನ್ ಮಾಡ್ದಲೇನೆ ಅದು ಹಂಗೆ ಅರ್ಧಂಬರ್ಧ ಬಿಟ್ಬಿಟ್ಟು ಇನ್ನೊಂದ್ಸತಿ ನೋಡ್ತೀನಿ ಅಂತ ಹೇಳಿದಾಗ ಅದು ವ್ಯೂ ಕೌಂಟ್ ಆಗೋದೇ ಇಲ್ಲ. ಸೊ ಆದಷ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ. ಇದು ವ್ಯೂಸ್ಗೆ ರಿಲೇಟೆಡ್ ಇನ್ಫಾರ್ಮೇಶನ್. ಲೈವ್ ಸ್ಟ್ರೀಮ್ ಅಂತ ಬರ್ತಾನೆ. ಅಬ್ಬಾ, ಲೈವ್ ಅನ್ನೋದು ಈಗ ಎಷ್ಟು ಜನ ಅಂದ್ರೆ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು ಎಷ್ಟು ಜನ ಲೈವ್ ಯಾವಾಗಂದ್ರೆ ಲೈವ್ ಮಾಡ್ತಾ ಇರ್ತೀವಿ. ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗ್ಬೇಕು ಅಂತ. ಯೂಟ್ಯೂಬು ಏನಕ್ಕೆ ಲೈವ್ನ ಮಾಡ್ಲಿಕ್ಕೆ ಹೇಳಿರೋದು? ನೀವು ನಿಮ್ಮ ಚಂದಾದಾರರು ಸಬ್ಸ್ಕ್ರೈಬರ್ ಜೊತೆ ಒಳ್ಳೆ ಕಾಂಟ್ಯಾಕ್ಟ್ನ, ಒಳ್ಳೆ ಒಂದು ಕಮ್ಯುನಿಕೇಶನ್ ಅನ್ನ, ಸಂಪರ್ಕನ ಬೆಳೆಸ್ಕೊಳ್ಳಿ. ಹೇಗ್ ನಡೀತಾ ಇದೆ ನಮ್ಮ ಚಾನಲ್ ಅಲ್ಲಿ, ಏನೇನ್ ಬದಲಾವಣೆಗಳು ಮಾಡಿದೀವಿ, ಅಥವಾ ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿದೆಯಾ ಇಲ್ವಾ, ಇದ್ರ ಬಗ್ಗೆ ಮಾತಾಡಿ ಅಂತ ಮೇನ್ ಆಗಿ ಯೂಟ್ಯೂಬ್ ಹೇಳಿರೋದು. ಸೊ ನಾವ್ ಹಂಗ್ ಮಾಡ್ತಿದೀವಾ? ಇಲ್ಲ. ಲೈವ್ ಮಾಡ್ತಾ ಇದ್ದಾಗ ಆ ಅನವಶ್ಯಕವಾದ ಒಂದು ಮಾತುಕತೆ ನಡೀತಾ ಹೋಗುತ್ತೆ. ಜೊತೆಗೆ ಈ ಸ್ಕ್ಯಾಮ್ ಮಾಡುವಂಥದ್ದು, ಈ ಬ್ಯಾಡ್ ಕಮೆಂಟ್ಸ್ ಮಾಡುವಂತ ಒಂದು ಪ್ರಕ್ರಿಯೆ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಈ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಬಂದಿರೋದ್ರಿಂದ ಜನಗಳಿಗೆ ಆ ಅಯ್ಯೋ ಈ ಲೈವ್ಗೂ ಬೇಡ, ಇದು ಸಹವಾಸನೂ ಬೇಡ ಅನ್ನೋ ರೀತಿನಲ್ಲಿ ಅಪ್ಸೆಟ್ ಆಗಿ ಫೈನಲಿ ವಿಡಿಯೋನೇ ಮಾಡೋದು ಬೇಡ, ಯೂಟ್ಯೂಬೇ ಬೇಡ ಅಂತ ಎಷ್ಟೋ ಜನ ಹೆಣ್ಮಕ್ಳು ಡಿಸೈಡ್ ಮಾಡ್ಬಿಡ್ತಾರೆ. ಸೊ ನಾನು ಹಿಂದೆ ಒಂದು ಡಾಕ್ಟರ್ ಜೊತೆ ಮಾತಾಡಿದಾಗ ಸಂದರ್ಶನದಲ್ಲಿ ಕೇಳಿದ್ದೆ, ಈ ಬ್ಯಾಡ್ ಕಮೆಂಟ್ಸ್ ಬಂದಾಗ ಹೇ ಏನ್ ಮಾಡ್ಬೇಕು, ಯಾರಾದ್ರೂ ಏನಾದ್ರು ಬ್ಯಾಡ್ ಕಮೆಂಟ್ಸ್ ಮಾಡಿದಾಗ ಯಾವ ರೀತಿ ಪ್ರತಿಕ್ರಿಯೆ ಮಾಡ್ಬೇಕು ಅಂತ ನಾನು ವಿಡಿಯೋದಲ್ಲಿ ಕೇಳಿದೆ ಅವ್ರಿಗೆ. ಪ್ರಶ್ನೆ ಕೇಳಿದಾಗ ಅವ್ರೇನ್ ಹೇಳಿದ್ರು ಅಂತಂದ್ರೆ, ಅವ್ರು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೋ ಆ ರೀತಿ ನಾವು ಮಾಡಕ್ಕೆ ಹೋಗ್ಬಾರ್ದು. ಅಂದ್ರೆ ಈಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಮ್ಮನ್ನ ಆ ರೊಚ್ಚಿಗೇಳ್ಸೋದಕ್ಕೆನೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ. ಸೊ ನಾವೇನ್ ಮಾಡ್ತೀವಿ, ಕೋಪ ಮಾಡ್ಕೊಂಡು ಆ ನೀನ್ ಯಾರು ಹಂಗೆ ಹಿಂಗೆ ಅಂತ ಹೇಳಿ ನಾವು ರಿವೆಂಜ್ ತಗೊಳ್ಳೋದಕ್ಕೆ ರಿವರ್ಸ್ ಮಾತಾಡ್ತಕ್ ಹೋಗ್ತೀವಿ. ಅದನ್ನ ನಾವು ಮಾಡೋದೇ ಬೇಡ, ಅದನ್ನ ಇಗ್ನೋರ್ ಮಾಡ್ಬಿಡ್ಬೇಕು. ನಮ್ಗೂ ನಮ್ಗದು ಬಂದೇ ಇಲ್ಲ, ನಮ್ಗದು ಆ ನಮ್ಗದು ಸಂಬಂಧನೇ ಇಲ್ಲ ಅನ್ನೋ ರೀತಿನಲ್ಲಿ ನಾವು ಉದಾಸೀನ ಮಾಡ್ತಾ ಹೋದಷ್ಟು ಕೂಡ ನಮಗೆ ತೃಪ್ತಿ ಇರತ್ತೆ ನಾವು ಮಾಡಿರೋ ಕೆಲಸಕ್ಕೆ. ಸೊ ಲೈವ್ ಸ್ಟ್ರೀಮ್ ಬಂದಾಗ ನಾನಾ ವಿಧದ ಲೈವ್ ಸ್ಟ್ರೀಮ್ಸ್ ಇರುತ್ತೆ. ಸೊ ಸೈಲೆಂಟ್ ಲೈವ್ ಸ್ಟ್ರೀಮ್ ಮಾಡ್ತಾರೆ ಕೆಲವರು, ಕೆಲವರು voice over voice live stream ಮಾಡ್ತಾರೆ, ಲೈವ್ ಲೈವ್ ಸ್ಟ್ರೀಮ್ ಮಾಡ್ತಾರೆ, ಕೆಲವರು ಸ್ಕ್ರೀನ್ ಕಾಸ್ಟಿಂಗ್ ಅಂತ ಹೇಳಿ ಮಾಡ್ತಾರೆ. ಅಂದ್ರೆ ಪ್ರೀ ರೆಕಾರ್ಡೆಡ್ ವಿಡಿಯೋನ ಮಾಡಿಬಿಟ್ಟು ಒಂದು ಆಪ್ ಆಪ್ ಅಪ್ಲಿಕೇಶನ್ ಅನ್ನ ಸಹಾಯದಿಂದ ಸೊ ಲೈವ್ನ ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದು ವಿಡಿಯೋ ರನ್ ಆಗ್ತಾ ಇರುತ್ತೆ. ಆಗ ಎಷ್ಟೋ ಜನ ವ್ಯೂ ಮಾಡ್ತಾ ಇರುವಂತದ್ದು ಪ್ರಕ್ರಿಯೆ ನಡೀತಾ ಹೋಗುತ್ತೆ. ಲೈವ್ ಸ್ಟ್ರೀಮ್ ಮಾಡೋದ್ರಿಂದ ವಾಚ್ ಅವರ್ ಖಂಡಿತ ಆಗತ್ತೆ. ಬಟ್ ಮೇನ್ ಆಗಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಎಷ್ಟು ಜನ ಮೆಂಬರ್ಸ್ ಬಂದಿದ್ದಾರೆ, ಆ ಮತ್ತೆ ಯಾವ ರೀತಿ ಮೆಸೇಜ್ಗಳು ನಡೀತಾ ಇದೆ, ಆ ಕಾನ್ವರ್ಸೇಷನ್ ಯಾವ ರೀತಿ, ಎಷ್ಟು ಮೆಸೇಜ್ಗಳು ಓಡ್ತಾ ಇದೆ ಅನ್ನೋದ್ರ ಮೇಲೆ ವಾಚ್ ಅವರ್ ಡಿಪೆಂಡ್ ಆಗಿರುತ್ತೆ. ಚಾಟ್ ರೇಟು ಜೊತೆಗೆ ವ್ಯೂಸು ಎಷ್ಟು ಬರುತ್ತೆ ಅದ್ರ ಮೇಲೆ ನೀವು ವಾಚ್ ಅವರ್ನ ತಗೊಳ್ತಾ ಹೋಗ್ಬೋದು. ಮೇಯ್ನ್ ಆಗಿ ನೀವು ಎಷ್ಟು ಚೆನ್ನಾಗಿ ಆಡಿಯನ್ಸ್ ಜೊತೆ ಮಾತಾಡ್ತೀರಿ, ಯಾವ ಭಾವನೆಯಿಂದ ಮಾತಾಡ್ತೀರಿ, ಯಾವ ರೀತಿ ಆಡಿಯನ್ಸ್ಗೆ ಇಷ್ಟ ಆಗತ್ತೆ ನಿಮ್ಮ ಮಾತು, ನಿಮ್ಮ ವ್ಯಕ್ತಿತ್ವ ನಿಮ್ಮ ಮಾತಿನ ಮೇಲೆ ಡಿಪೆಂಡ್ ಆಗಿರತ್ತೆ. ಮಾತೇ ಮುತ್ತು ಮಾತೇ ಮೃತ್ಯು ಅಂತ ಹೇಳ್ತಾರಲ್ವಾ. ಸೊ ನಾವು ಮಾತು ಚೆನ್ನಾಗಿ ಆಡಿದ್ರೆ ಸೊ ಆಬ್ವಿಯಸ್ಲಿ ಎಲ್ಲರಿಗೂ ಇಷ್ಟ ಆಗತ್ತೆ. ಸೊ ಒಳ್ಳೆ ವ್ಯಕ್ತಿತ್ವತೆ ಇದ್ರೆ ಈ ನಮ್ಗೆ ಏನಾದ್ರು ಕೆಲಸ ಮಾಡ್ಲಿಕ್ಕೆ ಸಾಧಿಸೋದಕ್ಕೆ ಈಸಿ ಆಗತ್ತೆ. ಇದಿಷ್ಟು ಕೂಡ ಲೈವ್ ಸ್ಟ್ರೀಮಿಗೆ ಸಂಬಂಧಪಟ್ಟಿರೋ ಹಾಗೆ. ಸೊ ನೆಕ್ಸ್ಟ್ ಬಂದ್ರೆ ಕಮೆಂಟ್ಸು. ನಾನು ಹೇಳ್ದ ಹೇಳಿರೋ ಹಾಗೆ ಎಷ್ಟೋ ಜನ ಕಮೆಂಟ್ಸು ನನಗೆ ನನ್ನ ವಿಡಿಯೋಸ್ನಲ್ಲಿ ತುಂಬಾ ಚೆನ್ನಾಗಿ ಕಮೆಂಟ್ಸ್ನ ಹಾಕಿದ್ದಾರೆ. ನನಗೆ ಖುಷಿ ಆಗತ್ತೆ, ಇನ್ನಷ್ಟು ನನಗೆ ಮೋಟಿವೇಟ್ ಆಗತ್ತೆ. ಒಳ್ಳೊಳ್ಳೆ ಕಮೆಂಟ್ಸನ್ನ ಹಾಕಬೇಕು. ಸೊ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ಇನ್ನೇನಾದ್ರೂ ಸಜೆಸ್ಟ್ ಮಾಡೋದಿದ್ರೆ ಅದನ್ನ ಹಾಕಿದ್ರಷ್ಟು ಅವ್ರಿಗಂತೂ ಇನ್ನೂ ಖುಷಿ ಆಗತ್ತೆ. ಆ ಓ ಈ ತರ ಮಾಡಿದ್ರೆ ಒಳ್ಳೇದು ಅಂತಂತ ಹೇಳಿ. ಜೊತೆಗೆ ಏನನ್ನು ಇಷ್ಟ ಆಯ್ತು ವಿಡಿಯೋದಲ್ಲಿ, ಏನ್ ಇಷ್ಟ ಆಯ್ತು ನಮ್ಗೆ, ಆ ಏನು ನಮ್ಗೆ ತುಂಬಾ ಹತ್ರ ಆಯ್ತು, ಆ ಇಂಥದೆಲ್ಲ ವಿಷಯಗಳ ತಿಳ್ಕೊಂಡ್ವಿ ಅಂತ ಹೇಳಿ ನಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದಾಗ ಅವ್ರಿಗೆ ಇನ್ನೂ ಖುಷಿ ಆಗತ್ತೆ. ಆ ಯಾವುದೇ ಒಂದು ಕಮೆಂಟ್ ಬಂದಾಗ ಒಂದು ಲೈಕ್ ಕೊಡಿ, ಒಂದು ಹಾರ್ಟ್ಗೆ ಸಿಂಬಲ್ ಕೊಡಿ, ಜೊತೆಗೆ ಆ ತಕ್ಷಣ ರಿಪ್ಲೈ ಮಾಡಿ. ರಿಪ್ಲೈ ಮಾಡಬೇಕು, ಯಾಕಂದ್ರೆ ನಾವು ಏನಾದ್ರೂ ರಿಪ್ಲೈ ಮಾಡ್ಲಿಲ್ಲ ಅಂದ್ರೆ ಇಗ್ನೋರ್ ಬಿಟ್ಬಿಟ್ರೆ ನೆಕ್ಸ್ಟ್ ನಮ್ಗೆ ಕಮೆಂಟ್ಸ್ ಮಾಡೋದು ಅವರಿಂದ ತಪ್ಪು ಹೋಗ್ಬಿಡತ್ತೆ. ಸೊ ಜೊತೆಗೆ ನಾ ಹೇಳ್ದಾಗೆ ಮೇಯ್ನ್ ಆಗಿ ಈ ರಿಟರ್ನು ನಾನು ಡನ್, ಇದು ತುಂಬಾನೇ ಆ ಒತ್ತಡವನ್ನ ಕೊಡ್ತಕ್ಕಂಥದ್ದು, ಸ್ಟ್ರೆಸ್ ಜಾಸ್ತಿ ಕ್ರಿಯೇಟ್ ಮಾಡ್ತಾ ಇದೆ ಎಲ್ಲರಿಗೂ. ಹ್ಮ್ ಆದಷ್ಟು ಯಾರು ಈ ತರ ಹಾಕ್ಬೇಡಿ. ನಾನು ಕನೆಕ್ಟ್ ಆಗಿದ್ದೀನಿ, ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ, ಡನ್, ನೀವು ರಿಟರ್ನ್ ಮಾಡಿ, ನೀವು ಬನ್ನಿ ಅಂತ ಹೇಳಿ ಇದು ಹಾಕ್ತಾ ಇರಬೇಡಿ. ಆ ಆದಷ್ಟು ಇದಕ್ಕೆ ಎಲ್ಲರೂ ಕೂಡ ರಿಟರ್ನ್ ಮಾಡುವಂತ ಪ್ರಕ್ರಿಯೆಯನ್ನ ಫಾಲೋ ಮಾಡಿದ್ರೆ ಇದು ಸ್ಟಾಪ್ ಆಗುತ್ತೆ ಅನ್ಕೋತೀನಿ. ಇದು ಕಮೆಂಟ್ಸ್ಗೆ ರಿಲೇಟೆಡ್. ಸೊ ವಿಡಿಯೋಗೆ ರಿಲೇಟೆಡ್ ನಾನು ಆಲ್ರೆಡಿ ಹೇಳಿದ್ದೀನಿ, ಒಳ್ಳೆ ವಿಡಿಯೋನ ಮಾಡಬೇಕು. ಒಳ್ಳೆ ಯುನೀಕ್ ವಿಡಿಯೋ ಅಂತಂದ್ರೆ ಆ ಏನೋ ಒಂದು ಮಾಹಿತಿ ಇದೆ ಇಲ್ಲಿ, ಆ ಇದನ್ನು ತಮ್ನೇಲೇ ವೆರಿ ಇಂಪಾರ್ಟೆಂಟು. ಸೊ ವಿಡಿಯೋ ಮಾಡಬೇಕಾದ್ರೆ ಕ್ಯಾಮೆರಾ ಸೆಟ್ಟಿಂಗ್ಸ್ ಅಂತ ಇರುತ್ತೆ ನೋಡಿ. ನೀವು ಯಾವುದೇ ಫೋನನ್ನ ಯೂಸ್ ಮಾಡ್ಕೊಳ್ಳಿ, ಆಂಡ್ರಾಯ್ಡ್ ಫೋನೇ ಆಗಿರ್ಬೋದು, ಐಫೋನೇ ಆಗಿರ್ಬೋದು, ನಿಮ್ಮ ಫೋನಲ್ಲೇ ಸಾಕು. ಅದಕ್ಕೇನು ಬೇಸಿಕ್, ನೀವೇನು ದೊಡ್ಡ ದೊಡ್ಡ ದುಬಾರಿ ಕ್ಯಾಮ್ರಾಗಳನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ರಿಂಗ್ ಲೈಟ್ಸ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಾವ್ ಯಾಕಂದ್ರೆ ಇನಿಷಿಯಲ್ ಆಗಿ ಸ್ಟಾರ್ಟ್ ಮಾಡ್ತಾ ಇದೀವಲ್ಲ, ಇನ್ನೂ ಶುರು ಮಾಡ್ತಿರುವಂತಹ ಯೂಟ್ಯೂಬ್ ಪ್ರಕ್ರಿಯೆ ಇದು ನಡೀತಾ ಇರೋದು. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರುವಂತ ಮಾಡ್ತಾ ಇರುವಂತವ್ರಿಗೆ ಹೇಳ್ತಾ ಇದ್ದೀನಿ. ಅಂಡ್ ಅದು ಅರ್ನಿಂಗ್ಸ್ ಬಂದಾಗ ನೀವು ಯಾವ ರೀತಿ ಬೇಕಾದ್ರೂ ಖರ್ಚು ಮಾಡ್ಕೋಬಹುದು, ಇನ್ನು ಹೆಚ್ಚಾಗಿ ಅದನ್ನ ಇಂಪ್ರೂವೈಸ್ ಮಾಡ್ಕೋಬಹುದು. ಮೇನ್ ಆಗಿ ಶುರು ಮಾಡ್ತಿರುವಂತಹ ಬಿಗಿನರ್ಸ್ಗೆ, ನಂತರ ಇರುವಂತಹ ಬಿಗಿನರ್ಸ್ಗೆ ನಾ ಹೇಳ್ತಾ ಇದ್ದೀನಿ. ಸೊ ಬೇಸಿಕ್ ಆಗಿ ಕ್ಯಾಮ್ ನಮ್ಮ ಫೋನಲ್ಲೇನೆ ನಾವು ಕ್ಯಾಮೆರಾ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೋಬಹುದು. ಅದಕ್ಕೆ ಬೇಕಾದ್ರೆ ಇನ್ನೊಂದು ಕೇಳಿದ್ರೆ ನಾವು ವಿಡಿಯೋ ಮಾಡೋಣ.
ನಾನು ಐಫೋನನ್ನ ಯೂಸ್ ಮಾಡ್ತಾ ಇದ್ದೀನಲ್ಲ, ಸೊ ಐಫೋನಿಗೆ ಸಂಬಂಧಪಟ್ಟ ಹಾಗೆ ಏನೇನು ಕ್ಯಾಮರಾ ಸೆಟ್ಟಿಂಗ್ಸ್ ಇದೆಯಲ್ಲ ವಿಡಿಯೋ ಮಾಡಬೇಕಾದ್ರೆ ಅದಷ್ಟು ಮಾಡ್ಕೊಂಡಿದ್ದೀನಿ. ಆವಾಗ ನಿಮಗೆ ಒಳ್ಳೆ ಕ್ಲಾರಿಟಿ ವಿಡಿಯೋ ಸಿಗತ್ತೆ. ಜೊತೆಗೆ ಯಾವತ್ತೇ ಆಗಲಿ ವಿಡಿಯೋ ಮಾಡೋಕ್ಕೆ ಮುಂಚೆ ಕ್ಯಾಮರಾನ ಒಂದ್ಸತಿ ಒರೆಸ್ಕೊಂಬಿಡಿ, ಮೊಬೈಲ್ ಕ್ಯಾಮರಾನ ಒಂದ್ಸತಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಟೆಸ್ಟ್ ಮಾಡಿಕೊಂಡು ಮಾಡಿ. ಬೇಸಿಕ್ ಆಗಿ ಒಂದು ಮೈಕನ್ನ ತಗೊಳ್ಳಿ. ಯಾಕಂತಂದ್ರೆ ನಾವು ಎಲ್ಲಾದರೂ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡ್ತೀವೋ ಅಥವಾ ಏನಾದರೂ ಗಲಾಟೆ ನಡೀತಿದ್ದಾಗ ಅದು ಕೂಡ ಜಾಸ್ತಿ ಡಾಮಿನೇಟ್ ಮಾಡಿಬಿಡತ್ತೆ, ವಿಡಿಯೋ ಕ್ಲಾರಿಟಿನೇ ಇರೋದಿಲ್ಲ, ಆಡಿಯೋ ಆಡಿಬಿಲಿಟಿನೂ ಕೂಡ ಇರೋಲ್ಲ, ಜೊತೆಗೆ ಡಿಸ್ಟರ್ಬೆನ್ಸ್ ಜಾಸ್ತಿ ಇರತ್ತೆ, ಕೇಳಿಸೋದಿಲ್ಲ ನಾವೇನ್ ಮಾತಾಡ್ತಾ ಇದೀವಿ, ನಾವೇನ್ ರೆಕಾರ್ಡ್ ಮಾಡ್ತಾ ಇದೀವಿ ಅಂತ. ಸೊ ಆದಷ್ಟು ಕೂಡ ಒಂದೇ ಒಂದು ಮೈಕನ್ನ ನೋಡಿ, ಅದು ನಿಮ್ಗೆ ತಗೊಳಕ್ಕಾದ್ರೆ ಸೊ ಅದನ್ನ ನೋಡಿ. ಅದು ಬಿಟ್ಬಿಟ್ಟು ಆಮೇಲೆ ನೀವು ಒಂದ್ ಸ್ವಲ್ಪ ಮಾನಿಟೈಸ್ ಆದ್ಮೇಲೆ ಆ ನೀವು ಟ್ರೈಪಾಡೋ ಏನೇನ್ ಬೇಕೋ ಅದನ್ನ ಮಾಡ್ಕೋಬಹುದು. ಅಲ್ಲಿವರೆಗೂ ನಿಮ್ಮ ಅಗತ್ಯಕ್ಕೆ ಅನುಸಾರವಾಗಿ ನೀವು ಸ್ಪೆಂಡ್ ಮಾಡಬಹುದು. ಸೊ ವಿಡಿಯೋನ ನೀವು ಅಪ್ಲೋಡ್ ಮಾಡಬೇಕು ಅಂತಂದ್ರೆ ತಮ್ನೈಲ್ ವೆರಿ ಇಂಪಾರ್ಟೆಂಟು. ತಮ್ನೈಲ್ ನಾನು ಕೂಡ ತಿಳ್ಕೊಳ್ಳೋದಕ್ಕೆ ತುಂಬಾನೇ ತಗೊಳ್ತು. ಒಂದೊಂದು ಅಪ್ಲಿಕೇಶನ್ ಒಂದೊಂದು ಫೀಚರ್ಸ್ ಇರುತ್ತೆ. ಕನ್ವಾ ಅಂತ ಹೇಳ್ತಾರೆ, ಪಿಕ್ಸೆಲ್ ಲ್ಯಾಬ್ ಅಂತ ಹೇಳ್ತಾರೆ. ನಾನು ಯೂಸ್ ಮಾಡೋದು ಐಫೋನ್ಗೆ ಫೋಟೋ ಆ್ಯಪ್ ಅಂತ ಹೇಳಿ ಯೂಸ್ ಮಾಡ್ತೀನಿ. ಸೊ ನನಗೆ ಪಿಕ್ಸೆಲ್ ಲ್ಯಾಬ್ ಅದೆಲ್ಲ ನನಗೆ ಇನ್ನು ಪ್ರೊಟ್ ಇದು ಮಾಡಲ್ಲ, ಅದು ಪ್ರಾವಿಷನ್ ಸಿಗಲ್ಲ ನನಗೆ ಐಫೋನಲ್ಲಿ. ಸೊ ಹಾಗಾಗಿ ನಾನು ಫೋಟೋ ಆ್ಯಪನ್ನು ಯೂಸ್ ಮಾಡ್ತೇನೆ. ಸೊ ಏನೇ ಮಾಡಿ, ಸೊ ನೀವು ಏನನ್ನ ಮಾಡ್ ವಿಡಿಯೋ ಮಾಡ್ತಿದ್ದೀರಾ ಅದನ್ನ ಕರೆಕ್ಟಾಗಿ ತಮ್ನೈಲಲ್ಲಿ ಹೇಳ್ಬಿಟ್ರೆ ಜನಗಳಿಗೆ ಇಷ್ಟ ಆಗತ್ತೆ. ತಮ್ನೈಲೇ ಒಂದು ಆಕರ್ಷಣೆ ಫಸ್ಟು. ಸೊ ಏನೋ ಇದೆ ಅಂತ ತಿಳ್ಕೊಬೇಕಾದ್ರೆ ತಮ್ನೈಲ್ ವೆರಿ ಇಂಪಾರ್ಟೆಂಟು. ಜೊತೆಗೆ ಕೆಳಗಡೆ ಟೈಟಲ್ ಟೈಟಲ್ ಹಾಕಬೇಕು. ಟೈಟಲ್ ಹಾಕ್ಬಿಟ್ಟು ಆಮೇಲೆ ಈ ನಾ ಹೇಳದ್ನಲ್ಲ ಮುಂಚೆ, ಆ ಸೆಟ್ಟಿಂಗ್ಸನ್ನು ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಖಂಡಿತ ವಿಡಿಯೋ ವೈರಲ್ ಆಗತ್ತೆ. ಸೊ ಇದಿಷ್ಟು ಕೂಡ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳು. ಲಾಸ್ಟಿಗೆ ಮಾನಿಟೈಸೇಷನ್ ಅಂತ ಇದೆ, ನಾನು ಅದನ್ನ ಬಗ್ಗೆ ಅದ್ರ ಬಗ್ಗೆನೂ ಚೂರು ಹೇಳ್ತೀನಿ. ಸೊ ನಾನಿನ್ನೂ ಮಾನಿಟೈಸೇಷನ್ ಮಾಡ್ಕೊಂಡಿಲ್ಲ ಅಂದರೆ ನಂದಿನ್ನೂ ಹತ್ರ ಹತ್ರದಲ್ಲೇ ಇದೆ. ಸೊ ಮಾಡ್ಕೊಳ್ಳೋಣ, <laughs> ಇದು ಟೈಮ್ ಇದೆ. ಸೊ ನಾನು ಅದು ಮಾಡಿದಾಗ, ಮಾನಿಟೈಸ್ ಮಾಡಿದಾಗ ನಾನು ಹೇಳ್ತೀನಿ ಅದರ ಅನುಭವನೂ ಹೇಗಿರತ್ತೆ ಅಂತ. ಸೊ ಸದ್ಯಕ್ಕೆ ನಂದು ಸಾಗ್ತಾ ಇದೆ ಪಯಣ. ಮಾನಿಟೈಸ್ ಮಾಡ್ಕೊಳ್ಬೇಕು ಅಂದ್ರೆ ಕೆಲವರೆಲ್ಲ ವ್ಯೂ ದುಡ್ಡು ಕೊಟ್ಬಿಟ್ಟು ವ್ಯೂಸನ್ನ ತಗೊಳ್ಳೋದು, ಕೆಲವರೆಲ್ಲ ದುಡ್ಡು ಕೊಟ್ಬಿಟ್ಟು ಮಾನಿಟೈಸ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಪ್ರ ಅಂತ ಹೇಳ್ತಾರೆ. ಅದೆಲ್ಲ ಯಾವುದು ಕಟ್ರೂಟ್ ಯಾವುದು ವರ್ಕ್ ಆಗಲ್ಲ. ಸೊ ನಾವಾದಷ್ಟು ಶ್ರಮ ವಹಿಸ್ಬೇಕು, ಆಸಕ್ತಿ ಮತ್ತು ಶ್ರದ್ಧೆ ಎರಡಿರಬೇಕು, ಇಂಟ್ರೆಸ್ಟು ಮತ್ತು ಇನ್ವಾಲ್ವ್ಮೆಂಟ್ ಎರಡು ಇದ್ದು ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು. ಜೊತೆಗೆ ಕರೆಕ್ಟಾಗಿ ನಾವು ಮಾಡೋ ಕೆಲಸನ ಕಂಪ್ಲೀಟಾಗಿ ಮಾಡ್ತಾ ಹೋದ್ರೆ ತಾನಾಗ್ ತಾನೇ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಎಷ್ಟೋ ಜನಕ್ಕೆ ಒಂದು ಗೊಂದಲ ಇದೆ, ನಮ್ಮ ವಾಚ್ ಅವರ್ ಡಿಕ್ರೀಸ್ ಆಗ್ತಾ ಇದೆ, ನಮ್ಮ ಸಬ್ಸ್ಕ್ರೈಬರ್ಸ್ ಲೆಸ್ ಆಗ್ತಾ ಇದೆ. ಇದು ಎರಡು ಮೇನ್ ಕ್ವೆಶನ್ಸು ನಾನು ಆನ್ಸರ್ ಮಾಡಬೇಕು ಅಂದ್ಕೊಳ್ತಿರೋದು. ಸೊ ವಾಚ್ ಅವರ್ ಯಾಕೆ ಡಿಕ್ರೀಸ್ ಆಗ್ತಾ ಹೋಗುತ್ತೆ? ಈಗ ನಾವು ಯೂಟ್ಯೂಬ್ ಅನಾಲಿಟಿಕ್ಸ್ ಅಲ್ಲಿ ನೋಡಿದಾಗ ಬರೀ ಟ್ವೆಂಟಿ ಏಯ್ಟ್ ಡೇಸ್ಗೆ ಸೆವೆನ್ ಡೇಸಿಗಷ್ಟೇ ತೋರಿಸೋದು. ಸೊ ಮೇನ್ ಪೇಜಲ್ಲಿ. So earned watch hour, public watch hour ಬೇರೆ, ಮೇನ್ ವಾಚ್ ಅವರ್ ಬೇರೆ, so and earned watch hour ಬೇರೆ. ಸೊ ಸೆವೆನ್ ಡೇಸಿಗೆ ಟ್ವೆಂಟಿ ಏಯ್ಟ್ ಡೇಸಿಗೆ ಅಷ್ಟು ಮಾತ್ರ ಡಾಟಾ ತೋರಿಸುತ್ತೆ, ಅದು ಏರುಪೇರು ಆಗ್ತಾನೆ ಇರುತ್ತೆ. ಸೊ ವ್ಯೂಸ್ನ ಕೌಂಟ್ ಮಾಡಬೇಕಾದ್ರೆ ಅದು ಏರುಪೇರು ಆಗ್ತಿರುತ್ತೆ, ಯಾರು ಗಾಬರಿ ಮಾಡ್ಕೋಬೇಡಿ. ನಿಮ್ಮ three sixty five days life time ನೋಡಿದಾಗ ಗೊತ್ತಾಗತ್ತೆ ನೀವು ಎಷ್ಟು ಬಂದಿದೆ ಅಂತ ಹೇಳಿ. ಅದೆಲ್ಲಕ್ಕಿಂತ ಮುಂಚೆ ಕೆಳಗಡೆ ಯೂಟ್ಯೂಬ್ ಯೂಟ್ಯೂಬ್ ಸ್ಟುಡಿಯೋ ಆ್ಯಪಲ್ಲಿ ಕೆಳಗಡೆ ಡಾಲರ್ ಸಿಂಬಲ್ ಇದೆಯಲ್ಲ, ಅಲ್ಲಿ ನೀವು ಪ್ರೆಸ್ ಮಾಡಿದ್ರೆ ನಿಮ್ಮ ಪಬ್ಲಿಕ್ ವಾಚ್ ಅವರ್ಸ್ ಎಷ್ಟು ಬಂದಿದೆ ಅಂತ ನೀಟಾಗಿ ತೋರಿಸುತ್ತೆ. ಸೊ ವಾಚ್ ಅವರ್ ಲೆಸ್ ಆಗೋದಿಲ್ಲ, ಯೂಟ್ಯೂಬ್ ಯಾವತ್ತೂ ಲೆಸ್ ಮಾಡೋದಿಲ್ಲ. ನಿಮಗೆ ಏನು ಸಿಕ್ಕಿರುತ್ತೋ ವಾಚ್ ಅವರು ಖಂಡಿತ ಅದು ಕೊಟ್ಟೆ ಕೊಡುತ್ತೆ. ಅದೇನು ಡಿಡಕ್ಟ್ ಮಾಡ್ಕೊಂಡು ಅದು ಇನ್ನೇನು ಸಾಧನೆ ಮಾಡ್ಕೊಳಕ್ಕಾಗತ್ತೆ. ಸೊ you watch hour ಬಗ್ಗೆ ತಲೆ ಕೆಡ್ಸ್ಕೊಬಿಡಿ. ಸಬ್ಸ್ಕ್ರೈಬರ್ಸು ಲೆಸ್ ಆಗತ್ತೆ ಅಂತ ಹೇಳಿದ್ರೆ ಯಾರು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿರಲ್ಲ. ಸೊ ವಿಡಿಯೋ ನೋಡ್ದಲೇನೆ ಅರ್ಧಂಬರ್ಧ ಎರಡು ಸೆಕೆಂಡಿಗೆ ಅದು ಚಾನಲ್ ವಿಡಿಯೋಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬರ್ ಬಟನ್ನ ಒತ್ಬಿಟ್ಟು ನಾನು ಆಗಿದ್ದೀನಿ ಅಂತ ಹೇಳಿ ಬಂದಾಗ ಸೊ ಅದು ಉಳ್ಕೊಳ್ಳಲ್ಲ, ಸೊ ಅದು ಲೆಸ್ ಆಗ್ತಾ ಹೋಗುತ್ತೆ. ಇಷ್ಟೇ ಅದು ಮಾಹಿತಿ. ಸೊ ಮೇಯ್ನ್ ಆಗಿ ಒಳ್ಳೆ ವಿಡಿಯೋನ ಮಾಡಬೇಕು, ಒಳ್ಳೆ ಕಂಟೆಂಟನ್ನು ಕೊಡಬೇಕು, ರೆಗ್ಯುಲರ್ ಆಗಿ ವಿಡಿಯೋಸ್ನ ಹಾಕ್ತಾ ಇರಬೇಕು. ನಾವು ಯಾವ ರೀತಿ ಪ್ರೊಸೀಜರ್ನ ಫಾಲೋ ಮಾಡ್ತಿದ್ದೀವೋ ಅದನ್ನು ಮಾಡ್ತಾ ಹೋದರೆ ನಮ್ಮ ವಿಡಿಯೋಸು ಖಂಡಿತ ವೈರಲ್ ಆಗತ್ತೆ. ನಮಗೆ ಖಂಡಿತ ಚಾನಲ್ನ ಇಂಪ್ರೂವ್ ಮಾಡ್ಕೋಬೋದು, ಗ್ರೋ ಮಾಡ್ಕೋಬೋದು ಡೇ ಬೈ ಡೇ. ಮಾನಿಟೈಸೇಷನ್ ಮಾಡಬೇಕಾದ್ರೆ four thousand watch hour complete ಆಗಬೇಕು, ತೌಸಂಡ್ ಸಬ್ಸ್ಕ್ರೈಬರ್ಸ್ ಇರಬೇಕು. ಅದರದೇ ಆದ ಸಮಯ ತಗೊಳ್ಳಿ ಬಿಡಿ, ನಮ್ಗೆ ಯಾವ ಕಾಂಪಿಟೇಷನ್ ಅನ್ನೋ ಅವಶ್ಯಕತೆ ಇರಬಾರ್ದು. ಓ ಇಂಥ ಯೂಟ್ಯೂಬರ್ ಇವರು ನನ್ನ ಜೊತೆನೆ ಶುರು ಮಾಡಿರೋರು, ಇವ್ರು ಮುಂದೆ ಹೋಗಿದ್ದಾರೆ, ನಾನಿನ್ನೂ ಇಲ್ಲೇ ಇದ್ದೀನಿ, ಇವ್ರದಷ್ಟು ವ್ಯೂಸ್ ಬಂದಿದೆ, ಇವ್ರದಷ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ನಂದಾಗಿಲ್ಲ, ಆ ಥರ ಯಾವತ್ತೂ ಕಾಂಪಿಟೇಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ನಿಮ್ಮವೇ ನಿಮ್ಮ ಇದು ಪರಿಶ್ರಮ, ನಿಮ್ಮ ಒಂದು ಆಸಕ್ತಿ, ನಿಮ್ಮ ಒಂದು ಅವಶ್ಯಕತೆಗೆ ಅನುಸಾರವಾಗಿ ನೀವು ಮಾಡ್ತಾ ಹೋಗಿ. ಎಲ್ಲರಿಗೂ ಆಗೋದು ನಿಮಗೂ ಖಂಡಿತ ಆಗೇ ಆಗತ್ತೆ. ಸೊ ಆ ಭರವಸೆನ ಯಾವತ್ತೂ ಕಳ್ಕೋಬೇಡಿ. ಯಾವತ್ತೂ ಕೂಡ ನನಗೆ ಹಿನ್ ಇಂಥ ಪ್ರಾಬ್ಲಮ್ ಆಯಿತು, ನನಗೆ ಇದರಿಂದ ಕಷ್ಟ ಆಗ್ತಿದೆ, ಬಿಟ್ಬಿಡ್ತೀನಿ ಅಂತ ಯಾವತ್ತೂ ಬಿಡಕ್ಕೆ ಹೋಗಬೇಡಿ. ಅರ್ಧಂಬರ್ಧಕ್ಕೆ ಯಾವತ್ತೂ ನಿಲ್ಸಕ್ಕೆ ಹೋಗ್ಬೇಡಿ. ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗಿ. ಯಾವತ್ತಾದರೂ ನಿಮ್ಮ ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಸೊ ಅದಕ್ಕೆ ಎಷ್ಟೋ ರೀತಿ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಲೈಫಲ್ಲಿ. ಸೊ ಇದಿಷ್ಟು ಕೂಡ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇನ್ನೇನಾದರೂ ಹೆಚ್ಚಿಗೆ ಮಾಹಿತಿಗಳು ಇದ್ರೆ ನಾನು ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ ನಿಮಗೆ. ಸೊ ಇನ್ನೇನಾದರೂ ಇದ್ರೆ ಕಮೆಂಟ್ಸ್ ಮಾಡಿ. ಹೋಪ್ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಸೊ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಕಮೆಂಟನ್ನು ಹಾಕಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಂಟೆಂಟ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.